ಎವ್ರಿವನ್, ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. Welcome back to my YouTube channel Geetha Fashion Tech. ಹಾಕಿಲ್ಲ, ಯಾಕೆ ಇವರು ಹಾಕಿಲ್ಲ ಅಂತ ಭಾವಿಸಿದ್ರೆ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು. ಹಾಗಾಗಿ ನಾನು ಯಾವುದೇ ವಿಡಿಯೋಸ್ ಹಾಕ್ಲಿಕ್ಕಾಗಲಿಲ್ಲ. ಸೊ ಬಳಸುವಂತಹ ಟೂಲ್ಸ್ ಆ್ಯಂಡ್ ಎಕ್ವಿಪ್ಮೆಂಟ್ಸ್ ಬಗ್ಗೆ ಮಾತಾಡೋಣ. ಏನೆಲ್ಲ ಟೂಲ್ಸ್ ಬಳಸ್ತೇವೆ, ಹೇಗೆ ಬಳಸ್ತೇವೆ, ಅದ್ರ ಬಗ್ಗೆ ಇವತ್ತಿನ ದಿನ ಈ ವಿಡಿಯೋ ಮಾಡ್ತಾ ಇದ್ದೀನಿ. So let's get in. Hi, tailoring ಮಾಡಲಿಕ್ಕೆ ಯಾವ್ಯಾವ ಟೂಲ್ಸ್ ಆ್ಯಂಡ್ ಎಕ್ವಿಪ್ಮೆಂಟ್ಸ್ ಬೇಕಾಗ್ತದೆ ನೋಡೋಣ ಬನ್ನಿ. ಟೂಲ್ಸ್ ಆ್ಯಂಡ್ ಎಕ್ವಿಪ್ಮೆಂಟ್ಸ್ ಅಂದರೆ ನಾವು ಬಳಸುವಂತಹ ವಸ್ತುಗಳ ಬಗ್ಗೆ ವಿವರಣೆ. ನೋಡಿ, ಇದು long note book, unruled. This is must and should, ಬೇಕೇ ಬೇಕಾಗ್ತದೆ. ಟೈಲರಿಂಗ್ ಕ್ಲಾಸ್ ಅಟೆಂಡ್ ಮಾಡಲಿಕ್ಕೆ ನೋಟ್ಸ್ ಬೇಕಾದವಾಗ ಬಳಸ್ಬೋದು. ಹಾಗೆ ಮೆಷರ್ಮೆಂಟ್ಸ್ಗಳನ್ನ ಯಾವ್ದಾದ್ರು ಸ್ಕೆಚ್ ಗೊತ್ತಾಗಿಲ್ಲ ಅಂದರೆ ಸ್ಕೆಚ್ನ ಹಾಕೋ ಮೂಲಕ ನಮಗೆ ಬೇಕಾಗ್ತದೆ. ಪೆನ್ನು, ಪೆನ್ಸಿಲ್, ಎರೇಸರು, ಶಾರ್ಪ್ನರು, ಹಾಗೆ ಒಂದು scale. It is must and should, ಬೇಕೇ ಬೇಕು ಯಾವ್ದಾರು ನೋಟ್ಸ್ ಬರೀಲಿಕ್ಕೆ ಹಾಗೂ ಸ್ಕೆಚ್ ಹಾಕಲಿಕ್ಕೆ ನಮಗೆ ಬೇಕೇ ಬೇಕಾದಂತಹ ವಸ್ತುಗಳಿವು. ಸಿಸರ್, ಇದರಲ್ಲಿ ಆರರಿಂದ ಹತ್ತು ಹನ್ನೆರಡನೇ ನಂಬರ್ವರೆಗೂ ಸಿಗ್ತದೆ. ಹತ್ತು ಹನ್ನೆರಡು ಬೇಕಾಗ್ತದೆ ಈ ಸೈಜಲ್ಲಿ. ಈ ಸಿಸರ್ನ ಬಟ್ಟೆ ಕಟ್ ಮಾಡಲಿಕ್ಕೆ ಮಾತ್ರ ಬಳಸಬೇಕು. ಯಾವುದೇ ರೀತಿಯ ಪೇಪರ್ ಪ್ಯಾಟರ್ನ್ ಆಗಲಿ ಮತ್ತು ಬೇರೆ ಬೇರೆ ವ ಕಟ್ ಮಾಡಲಿಕ್ಕಂತೂ ಬಳಸಲೇಬೇಡಿ. ಮತ್ತು ಇದೊಂದು ಬೇಕು ಸ್ಮಾಲ್ ಸಿಸರು. ಇದು ಒಂದು ಪೇಪರ್ ಪ್ಯಾಟ್ರನ್ ಮತ್ತು ನಿಮಗೆ ಥ್ರೆಡ್ ಕಟ್ಟಿಂಗಿಗೆ ಬಳಸುವಂಥದ್ದು ಮಾಡ್ಬೋದು. ಸ್ಟೆನ್ಸಿಲ್ ಅಂತ ನಾವು ನೋಟ್ಸ್ ಬರೀಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ನೀಟಾಗಿ ಕಾಣುತ್ತೆ. ಯಾರಾದರೂ ನೋಡಲಿಕ್ಕೂ ಕೂಡ ಚೆನ್ನಾಗಿ ಮಾಡಿದ್ದಾರೆ ನೋಟ್ಸ್ ಅನ್ನೋ ಲೆಕ್ಕದಲ್ಲಿ ಇದು ಬರುತ್ತೆ. ಮಸ್ಟ್ ಆ್ಯಂಡ್ should ಬೇಕೇ ಬೇಕು. ಸ್ಟ್ರಿಮ್ಮರ್ ಅಥವಾ ಕಟರ್ ಅಂತ ಹೇಳ್ತಾರೆ ಇದಕ್ಕೆ. ಇದಕ್ಕೆ ಸೀಮ್ ರಿಪ್ಪರ್ ಅಂತ ಹೇಳ್ತಾರೆ. ಸೀಮ್ ಅಂದರೆ ಹೊಲಿಗೆ, ಹೊಲಿಗೆಯನ್ನು ಬಿಚ್ಚಲಿಕ್ಕೆ ಬಳಸುವಂತಹ ಸಾಧನ ಇದು. It is very very helpful. ಫಾಸ್ಟಾಗಿ ನಿಮ್ಮ ಸ್ಟಿಚ್ನ ಓಪನ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇವೆರಡು ಕೂಡ ನಮಗೆ ಸ್ಟಿಚ್ ಬಿಚ್ಚಲಿಕ್ಕಾಗಲಿ ಮತ್ತು ಥ್ರೆಡ್ ಕಟ್ ಮಾಡಲಿಕ್ಕೆ ತುಂಬ ಅನುಕೂಲ ಈ ಟ್ರಿಮ್ಮರ್. ಇದು it is very helpful to stitching. ನೋಡಿ, ಇದು ಟೆನ್ ಟು ಫಿಫ್ಟೀನ್ಗೆ ಸಿಗುತ್ತೆ. ಇದು ಬಂದು ಟ್ವೆಂಟಿ ಟು ಥರ್ಟಿಗೆ ಸಿಗುತ್ತೆ, ಅವೈಲಬಲ್ ಇದೆ ಮಾರ್ಕೆಟ್ನಲ್ಲಿ. ನೋಡಿ, ಇದು ಕ್ವಾಲಿಟಿ ಚೆನ್ನಾಗಿರೋದಿಲ್ಲ. ಈ ಥರ ಮೊಟ್ಟೆ ಶೇಪ್ನಲ್ಲಿ ಸಿಗುತ್ತಲ್ಲ, ಇದನ್ನು ತಗೊಳ್ಳಿ. ಯಾಕಂದರೆ ಇದು ತುಂಬ ಹೆಲ್ಪ್ ಆಗುತ್ತೆ, ಕ್ಲಾತಿಗೆ ಚುಚ್ಚೋದಿಲ್ಲ. ಕಟಿಂಗ್ ಮಾಡುವಾಗ ಕಟ್ಟಾದ ನಂತರ ನಮಗೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಸ್ಟಿಚಿಂಗ್ ಹಾಕಲಿಕ್ಕೆ, ಔಟ್ಲೈನ್ ಸ್ಟಿಚಿಂಗ್ ಬಳಸೋಕ್ಕೆ ನಮಗೆ ತುಂಬ ಹೆಲ್ಪ್ ಮಾಡುತ್ತೆ ಇದು.
ಯಾವುದೇ ಬ್ರೇಕ್ ಆಗೋದಿಲ್ಲ, ತುಂಬ ಕ್ವಾಲಿಟಿ ಚೆನ್ನಾಗಿರುತ್ತೆ. ಇದನ್ನು ಮಾತ್ರ ರೆಫರ್ ಮಾಡೋಕ್ಕೆ ಹೋಗಬೇಡಿ, ಇದು ಅಷ್ಟು ಕ್ವಾಲಿಟಿ ಚೆನ್ನಾಗಿರೋದಿಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಮಾರ್ಕಿಂಗ್ ಚಾಕ್ಸ್. ಇದ್ರ ಬಗ್ಗೆ ನಿಮಗೆ ಗೊತ್ತಿರುತ್ತೆ ಆಲ್ರೆಡಿ. ಇದು ಕ್ಲಾತಲ್ಲಿ ಮತ್ತು ಪೇಪರ್ ಪ್ಯಾಟರ್ನಲ್ಲಿ ಬಳಸ್ಬೋದು, ಇದನ್ನು ಕೂಡ ಬಳಸ್ಬೋದು. ಪೆನ್ನ, ಬಟ್ ಇದು ವಾಟರ್ನ ಡಿಪ್ ಸ್ವಲ್ಪ ಈ ಥರ ಹಾಕಿದರೆ ಅದು ಮಾರ್ಕ್ ಹೋಗುತ್ತೆ. ಪೇಪರ್ ಪ್ಯಾಟರ್ನ್ ಮತ್ತು ಬಟ್ಟೆಗೂ ಎರಡಕ್ಕೂ ಬಳಸ್ಬೋದು, ಎರಡನ್ನೂ ಕೂಡ ಎರಡಕ್ಕೂ ಬಳಸ್ಬೋದಾಗಿದೆ. ಇದು ಮಾರ್ಕ್ ಕೈಯೆಲ್ಲ ಸ್ಪ್ರೆಡ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಪೆನ್ನನ್ನು ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ. ಇದು ಒಂದು ಟೇಪ್, ಮೆಷರಿಂಗ್ ಟೇಪ್. ನೋಡಿ, ಈ ಥರ ಟೇಪ್ಸು ಅವೈಲಬಲ್ ಇದೆ ಮಾರ್ಕೆಟ್ನಲ್ಲಿ, ಮತ್ತು ಈ ಥರ ಟೇಪ್ಸು ಅವೈಲಬಲ್ ಇದೆ. ಇದು ತುಂಬ ಕ್ವಾಲಿಟಿ ಚೆನ್ನಾಗಿರುತ್ತೆ ನೋಡಿ. ಇದನ್ನು ಬಳಸಿ. ಸೆಂಟಿಮೀಟರ್ಸು, ಇನ್ನೊಂದು ಸೈಡು ಯೆಲ್ಲೋ ಕಲರ್ನಲ್ಲಿ ಇಂಚಸ್ ಇದೆ. ನಾವು ಕಲಿತಾ ಇರೋದು ಬಂದು ಸೆಂಟಿಮೀಟ್ರ್ ಮೆಥಡು. ಈ ಥರ ಟೇಪನ್ನು ಬಳಸಿ ತುಂಬ ಬಾಳಿಕೆ ಬರ್ತದೆ. ಇವುಗಳು ಬೇಗ ಎಕ್ಸ್ಪೆಂಡ್ ಆಗುತ್ತೆ. ಎಕ್ಸ್ಪೆಂಡ್ ಆಗೋದ್ರ ಜೊತೆಗೆ ಮೆಷರ್ಮೆಂಟ್ಸ್ ಔಟ್ ಆಗ್ತದೆ. ಆದಷ್ಟು ಕೂಡ ನಾವು ಒಳ್ಳೆ ಕ್ವಾಲಿಟಿ ಟೇಪನ್ನು ಬಳಸಬೇಕು. ಜಾಸ್ತಿ ಹೆಚ್ಚಾಗಿ ಎಕ್ಸ್ಪೆಂಡ್ ಆಗೋದಿಲ್ಲ ಇವುಗಳು. ನೋಡಿ, ನಾವು ಈ ಥರ ಸ್ಕೇಲನ್ನು ಬಳಸ್ತೇವೆ. ನೋಡಿ, ಇದು ಫೈಬರ್ ಸ್ಕೇಲು, ತುಂಬ ಬಾಳಿಕೆ ಬರುತ್ತೆ. Minimum years ten ten years ಆದರೂ ಬಳಸ್ಬೋದು. ನೋಡಿ, ಇದು ಬಂದು ಎಲ್ ಸ್ಕ್ವೇರ್ ಅಂತೇಳಿ. ನಾವು ಫಾರ್ ಎಕ್ಸಾಂಪಲ್ ಕಮೀಸ್ ಕಮೀಸ್ ಮೀನ್ಸ್ ಚೂಡಿದಾರ್ ಮಾಡುವಾಗ ಮೇಲೆ ಟಾಪ್ ಸ್ಟಿಚ್ ಲೈನ್ ಹಾಕಿದಾಗ ಬಾಟಮ್ ಲೈನ್ ಹಾಕಲಿಕ್ಕೆ ಮತ್ತು ಶರ್ಟ್ಗಳು ಮಾಡುವಾಗಲೂ ಕೂಡ ನಾವು ಮೇಲೆ ಸ್ಟ್ರೇಟ್ ಸ್ಟಿಚ್ ಲೈನ್ ಹಾಕಿದಾಗ ಕೆಳಗಡೆ ಅದೇ ಆ್ಯಂಗಲ್ನಲ್ಲಿ ಲೈನ್ ಹಾಕಲಿಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. It is very helpful for tailoring. Curve ಅಂತ ಫ್ರೆಂಚ್ ಕರ್ವ್ ಅಂತ ಮಾರ್ಕೆಟಲ್ಲೆಲ್ಲ ಅವೈಲಬಲ್ ಇದೆ. ನೋಡಿ, ನೋಟ್ಸ್ ಮಾಡಲಿಕ್ಕೆ ನಮಗೆ ಎಲ್ಲ ಥರ ಶೇಪ್ಗಳನ್ನ ಹಾಕಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ನೋಡಿ, ಈ ಎಡ್ಜಸ್ಸಲ್ಲಿ ಕಾಣುವಂಥ ಶೇಪ್ಸು, ಒಳಗಡೆ ಕಾಣುವಂಥ shapes, neck shape, arm hole shape, bottom shape, ಹಾಗೆ ಸರ್ಕಲ್ ಶೇಪು, ಸ್ಲೀವ್ದು ಆರ್ಮ್ ಶೇಪ್ಗಳನ್ನ ಹಾಕಲಿಕ್ಕೆ, ನೆಕ್ ಶೇಪ್ಗಳನ್ನ ಹಾಕಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ನೋಟ್ಸ್ನಲ್ಲಿ. ಓಕೆ, ನಾನು ನನಗೆ ಶೇಪ್ ಹಾಕಲಿಕ್ಕೆ ಪ್ರಾಕ್ಟೀಸ್ ಇಲ್ಲ ಅನ್ನುವಂಥವ್ರು ಈ ಫ್ರೆಂಚ್ ಕರ್ವ್ನ ಬಳಸಿ ನಾವು ನೀಟಾಗಿ ಶೇಪನ್ನು ನೋಟ್ಸ್ಗಳಲ್ಲಿ ಬಳಸ್ಬೋದು. ಇದು ಕೂಡ ಮಾರ್ಕೆಟಲ್ಲಿ ಅವೈಲಬಲ್ ಇದೆ. ಸೆಟ್ ತೊಗೊಳ್ಬೋದು. ತೊಗೊಂಡ್ರೆ ನೋಡಿ, ಈ ಇದು ನೋಟ್ಸ್ಲಿಕ್ಕೆ ನೋಟ್ಸ್ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ.
ಮತ್ತು ಇದು ಬಟ್ಟೆನಲ್ಲಿ ಹಾಕೋಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ನಮಗೆ ಯಾವ ಶೇಪು ಸೂಟ್ ಆಗ್ತದೆ, ಮೀನ್ಸ್ ಆರ್ಮ್ ಹೋಲ್ ಶೇಪ್ ಮಾಡ್ತಾ ಇರ್ತೀವಿ, ಆವಾಗ ಇದನ್ನು ಬಳಸುವಂಥದ್ದು. ನೆಕ್ ಶೇಪಲ್ಲಿ ಕರ್ವ್ ಕರುಗಳನ್ನ ಎಲ್ಲೆಲ್ಲಿ ಬರುತ್ತೆ ಅಲ್ಲಿ ನೋಡ್ಕೊಂಡು ಬಳಸುವಂಥದ್ದನ್ನು ಎಲ್ಲಿ ನಮಗೆ ಯೂಸ್ ಆಗ್ತದೆ, ಯಾವ್ಯಾವ ಆ್ಯಂಗಲ್ಸಲ್ಲಿ ಇಟ್ಕೊಂಡು ಮಾಡ್ಬೋದು, ಆ ಆ್ಯಂಗಲ್ಸಲ್ಲಿ ಇಟ್ಕೊಂಡು ನಾವು ಶೇಪ್ಗಳನ್ನ ಚೂಡಿದಾರದಲ್ಲಾಗಲಿ ಬ್ಲೌಸಲ್ಲಾಗಲಿ ಯಾವ ಗಾರ್ಮೆಂಟ್ ಕಟ್ ಮಾಡ್ತೀವೋ ಆ ಗಾರ್ಮೆಂಟ್ಗಳಲ್ಲಿ ನಾವು ಶೇಪ್ಗಳನ್ನ ಮಾಡೋ ಮೂಲಕ ನಮಗೆ ಟೈಲರಿಂಗ್ನಲ್ಲಿ ಬಳಸ್ಕೊಳ್ಬಹುದು. ನೋಡಿ, ಇದು ಜಿಗ್ಜ್ಯಾಗ್ ಶೇಪಲ್ಲಿದೆ. ಪ್ರೆಸ್ಸರ್ ವೀಲರ್ ಅಂತ ಹೆಸರು. ಪ್ರೆಸ್ ಮಾಡುತ್ತೆ ಕ್ಲಾತಲ್ಲಿ. ನೋಡಿ, ಈ ವೀಲ್ ಇದೆಯಲ್ಲ, ಇದು ನಮಗೆ ಮೂವ್ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ. ಬ್ಲೌಸ್ಗಳಲ್ಲಿ ಫ್ರಂಟ್ ಎರಡಕ್ಕೂ ಡಾಟ್ ಅವಶ್ಯಕತೆ ಇರುತ್ತಲ್ವ, ಆ ಡಾಟ್ಗಳನ್ನ ಒಂದು ಸೈಡಲ್ಲೇ ನಾವು ಮಾಡ್ತೇವೆ, ಇನ್ನೊಂದು ಸೈಡ್ನಲ್ಲಿ ಮಾಡಲಿಕ್ಕಾಗಲ್ಲ ಡ್ರಾಫ್ಟ್ನ, ಓಕೆನಾ? ಆವಾಗ ಈ ನಾಲ್ಕು ಡಾಟ್ ಇರುತ್ತಲ್ಲ, ಅದನ್ನು ಈ ಥರ ಮೂವ್ ಮಾಡೋ ಮೂಲಕ ಆ ಡಾಟನ್ನು ಪ್ರೆಸ್ ಮಾಡ್ಬೋದು. ಒಂದರಿಂದ ಇನ್ನೊಂದಕ್ಕೆ ಮಾರ್ಕ್ಸನ್ನು ಸ ಟ್ರಾನ್ಸ್ಫರ್ ಮಾಡಲಿಕ್ಕೆ ಈ ಟೂಲ್ಸನ್ನು ಬಳಸ್ತೇವೆ. ಇದು ಈ ಥರ ಪ್ರೆಸ್ ಮಾಡಿದ್ರೆ ಅದು ಇನ್ನೊಂದಕ್ಕೆ ಪ್ರೆಸ್ ಆಗ್ತದೆ. ಆವಾಗ ಮಾರ್ಕಿಂಗ್ ಚಾಕಲ್ಲೇ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. This is very important to draft blouses. Next ನೋಡಿ, ಈ ಟೂಲ್ ಬಂದು ನಮಗೆ ಹ್ಯಾಂಡ್ ನೀಡ್ಲ್ ವರ್ಕ್ ಮಾಡುವಾಗ ಹೆಲ್ಪ್ ಮಾಡುತ್ತೆ. ನೋಡಿ, ಇಲ್ಲಿ ಹೋ ನೀಡ್ಲದು ಐ ಕಾಣ್ತಾ ಇದೆಯಲ್ಲ, ಐಗೆ ಹೆಮ್ಮಿಂಗ್ ಐಗೆ ಮತ್ತು ಮಷಿನ್ ಐಗೆ ದಾರವನ್ನು ಪೋಣಿಸ್ಲಿಕ್ಕೆ ಇದು ಹೆಲ್ಪ್ ಮಾಡುವಂಥ ಟೂಲು. ಇದು ಕೂಡ ನಮಗೆ ವರ್ಕ್ ಮಾಡಲಿಕ್ಕೆ ಬೇಗ ಹೆಲ್ಪ್ ಆಗ್ತದೆ. ಸ್ಕೇಲ್ಗಳು ಅವೈಲಬಲ್ ಇರುತ್ತೆ. ನೋಡಿ, ಈ ಸ್ಕೇಲ್ಗಳು ನಮಗೆ ಚೂಡಿದಾರ್ಗಳಲ್ಲಿ ಲೆಗ್ ಶೇಪ್ ಮತ್ತು ಜೆಂಟ್ಸ್ ಟೇಲರ್ಗಳು ಪ್ಯಾಂಟಿಗೆ ಬಳಸ್ಬೋದು. ಪ್ಯಾಂಟಿಗೆ ಶೇಪ್ ಹಾಕಲಿಕ್ಕೆ, ಲೆಗ್ ಶೇಪ್ ಹಾಕಲಿಕ್ಕೆ, ಮತ್ತು ಇದು ನೋಡಿ, ಇದು ಹಿಪ್ ಶೇಪ್ ಹಾಕಲಿಕ್ಕೆ, ಪ್ಯಾಂಟಿಗೆ ಹಿಪ್ ಶೇಪ್ ಹಾಕಲಿಕ್ಕೆ ಇದು ಆ್ಯಂಗಲ್ಲು ನಮಗೆ ಟೇಲರ್ಸ್ಗೆ ಯೂಸ್ ಆಗ್ತದೆ. ಇದು ನಮಗೆ ಚೂಡಿದಾರ್ಗೆ ಲೆಗ್ ಶೇಪ್ ಹಾಕಲಿಕ್ಕೆ ಹೆಲ್ಪ್ ಮಾಡ್ತದೆ. ಅದಕ್ಕೆ ಹೇಳ್ತಾರೆ ಲೆಗ್ ಕರ್ವ್ ಅಂತೇಳಿ. ಇದನ್ನು ಹಿಪ್ ಕರ್ವ್ ಸ್ಕೇಲ್ ಅಂತ ಹೇಳ್ತಾರೆ. ಸೈಡ್ ಶೇಪ್ಸ್ ಬರುತ್ತೆ, ಅದಕ್ಕೆ ಹಾಕ್ಬೋದು. ಮತ್ತು ಆರಮ್ ಶೇಪ್, ನಮಗೆ ಆರಮ್ದು ಶೇಪ್ ಹಾಕ್ಲಿಕ್ಕೂ ನಮಗೆ ಹೆಲ್ಪ್ ಮಾಡುತ್ತೆ. ಇದರ ಆರಮ್ ಕರ್ವ್ ಸ್ಕೇಲ್ ಅಂತ ಹೇಳ್ತಾರೆ. ಈ ನಾಲ್ಕು ಸ್ಕೇಲ್ ಮಾರ್ಕೆಟಲ್ಲೇ ಆರಾಮ್ಸೆ ಅವೈಲಬಲ್ ಇದೆ. ನೋಡಿ, ಇದು ವೈಟ್ ಕ್ಲಾತ್. ಟೈಲರಿಂಗ್ ಮಾಡುವಾಗ ತುಂಬ ಹೆಲ್ಪ್ ಆಗುತ್ತೆ ಬಿಗಿನರ್ಸಿಗೆ. ಯಾಕಂದರೆ ಬಿಗಿನರ್ಸ್ ವೈಟ್ ಕ್ಲಾತಲ್ಲೇ ಕಲಿಬೇಕು. ಯಾಕಂದರೆ ಅವ್ರ ಕೈ ಗಲೀಜಾಗುವಂಥದ್ದು. ಮತ್ತು ಈಗ ನಾವು ಚೆನ್ನಾಗಿ ಕಲಿತ ನಂತರ, ಟೇಲರ್ಗಳಾದ ನಂತರ ಕಸ್ಟಮರ್ಗಳಿಗೆ ಯಾವ ಹೊಸ ಬಟ್ಟೆಯನ್ನು ಕೊಡ್ತೇವೆ, ಆ ಹೊಸ ಬಟ್ಟೆ ಹೊಸ ಬಟ್ಟೆ ಥರನೇ ಕೊಡಬೇಕಲ್ವ ನಾವುಗಳು. ಅದನ್ನು ಹಳೇದು ಮಾಡ್ಕೊಡ್ಲಿಕ್ಕಂತೂ ಆಗಲ್ಲ. ಹಾಗಾಗಿ ಈ ವೈಟ್ ಬಳಸೋದ್ರಿಂದ ನೀಟ್ನೆಸ್ ಮತ್ತು ಚೆನ್ನಾಗಿ ಕಾಣುತ್ತೆ ಕಣ್ಣಿಗೆ ಮಾಡಲಿಕ್ಕೆ ವರ್ಕು. ಹಾಗಾಗಿ ಇದು ನೋಡಿ, ಪ್ಯೂರ್ ಕಾಟನ್ ಸ್ಟಿಚಿಂಗ್ ಪ್ರಾಕ್ಟೀಸ್ಗೆ, ಹೆಮ್ಮಿಂಗಿಗೆ ಎಲ್ಲ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಪೆನ್ಸಿಲ್ಸು ಟೂಲ್ಸನ್ನ ಬಳಸ್ತೇವೆ, ನೋಡೋಣ ಬನ್ನಿ. ಇದು ನೋಡಿ, ಹೈ ಸ್ಪೀಡ್ ಮಷಿನ್ಸ್ಗಳಿಗೆ ಯೂಸ್ ಮಾಡೋವಂಥ ನೀಡಲ್ಸು, ರೌಂಡ್ ನೀಡಲ್. ಇದನ್ನು ಕೇವಲ ಹೈ ಸ್ಪೀಡ್ ಮಾತ್ರ ಬಳಸ್ತೇವೆ, ಯಾವುದೇ ನಾರ್ಮಲ್ ಮಷಿನ್ಗಳಿಗೆ ಯೂಸ್ ಆಗಲ್ಲ ಇವು ಇದು. ಮತ್ತು ಇನ್ನೊಂದು ಇದು ನೋಡಿ, ರೌಂಡ್ ಆ್ಯಂಡ್ ಫ್ಲ್ಯಾಟ್ ಇರುತ್ತೆ. ಇದು ನಾರ್ಮಲ್ ಮಷಿನ್ಗಳಿಗೆ ಬಳಸ್ತೇವೆ. ಇದು ಹದಿನಾರನೇ ನಂಬರು. ಇದು ನೋಡಿ, ಹೈ ಸ್ಪೀಡ್ದು ಬಾಬಿನ್ ಆ್ಯಂಡ್ ಬಾಬಿನ್ ಕೇಸು. ಇದು normal machine bobbin and bobbin case. ಮಾಡಲಿಕ್ಕೆ ಈ ಥರ ಕ್ರೋಶಗಳನ್ನ ಬಳಸ್ಬೋದು ಅಥವಾ ಸ್ಕ್ರೂ ಡ್ರೈವರ್ಗಳನ್ನ ವೈಂಡ್ ಮಾಡಲಿಕ್ಕೆ ಬಳಸ್ಬೋದು. ಹೆಲ್ ಹೈ ಸ್ಪೀಡ್ಗಳಿಗೆ ಅಲ್ಲೇ ಕೊಟ್ಟಿರ್ತಾರೆ, ಮಾಡಲಿಕ್ಕೆ ಆಪ್ಷನ್ ಇರುತ್ತೆ. ಮಾತ್ರ ನಾರ್ಮಲ್ ಮಷಿನ್ಗಳಿಗೆ, ರೆಗ್ಯುಲರ್ ಮಷಿನ್ಗಳಿಗೆ ಇರೋದಿಲ್ಲ. ಆವಾಗ ಈ ಟೂಲ್ಸ್ನ ಬಳಸ್ಬೋದು. ಈಗ ಮಾರ್ಕೆಟಿಗೆ ಬಂದಿದೆ. ಹೆಮ್ಮಿಂಗ್ ನೀಡಲ್ಸ್ಗಳನ್ನ ಹಾಕಲಿಕ್ಕೆ ಇದೊಂದು ಕೊಟ್ಟಿದ್ದಾರೆ ಬಾಕ್ಸ್. ಈ ಥರ ಬರ್ತಾ ಇದೆ ಈಗ. ಅಲ್ಲಲ್ಲೇ ಹಾಕೋ ಬದಲಿಗೆ ಈ ಥರ ಒಂದು ಬಾಕ್ಸ್ ಇಟ್ಕೊಂಡ್ರೆ ನೀಡಲ್ಗಳು ಸೇಫ್ಟಿಯಾಗಿರುತ್ತೆ, ಹಾಕಲಿಕ್ಕೆ ತೆಗಿಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಈ ಥರ ಹಾಕ್ಬೋದು ನಾವುಗಳು. ನೋಡಿ, ಹಾಕಿಟ್ಟರೆ ಯಾವುದೇ ರೀತಿ ಅದರಿಂದ ಡಿಸ್ಟರ್ಬ್ ಆಗಲ್ಲ, ಪಾಯಿಂಟ್ಸ್ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ನೀಡಲ್ಸ್ಗಳ ಸೇಫ್ಟಿಗೋಸ್ಕರ ಈ ಥರ ವುಡ್ಡಿಂದು ಈಗ ಮಾರ್ಕೆಟಲ್ಲಿ ಅವೈಲಬಲ್ ಇದೆ. ಸೊ ಫ್ರೆಂಡ್ಸ್, ಇಷ್ಟು ಮಾಹಿತಿ ಕೊಟ್ಟಿದ್ದೇನೆ. Okay friends, thank you for watching this video. Thank you.